ಕೊಡ್ತಾರೆ. ಇಲ್ಲಿ ಬಂದಿರೋರು, ಟೋಕನ್ ಇರೋರು ಪ್ರತಿಯೊಬ್ಬರಿಗೂ ಸಿಗುತ್ತೆ. ದಯವಿಟ್ಟು ದಯವಿಟ್ಟು ಅಮ್ಮಂದ ತಾಯಂದಿರಿಗೆ ವಿಶೇಷವಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೆ ನೋಡಿ, ಮತ್ತೆ ಮತ್ತೆ ಗೊಂದಲ ಆಗ್ತಾ ಇದೆ. ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ. ಒಂದೊಂದು ಲೈನಿಂದ ಬನ್ನಿ ಸರ್. ಪಳನಿ ಸರ್, ಪಳನಿ ಸರ್, ಒಂದೊಂದು ಲೈನ್ ಅವ್ರು ಮಾತ್ರ ಮತ್ತೆ ಒಂದೊಂದು ಲೈನಿಂದ ಬನ್ನಿ ದಯವಿಟ್ಟು. ಒಂದು ಲೈನ್ ಆದ್ಮೇಲೆ ಒಂದು ಲೈನು. ಈ ಕರೆಕ್ಟ್ ಆಗಿದೆ ಸಿಸ್ಟಮ್. ದಯವಿಟ್ಟು ಯಾರು ಮಧ್ಯದಲ್ಲಿ ಆ ಕಡೆಯಿಂದ ಎದ್ದೇಳಬಾರ್ದು, ಹಿಂದ್ಗಡೆಯಿಂದ. ಒಂದು ಲೈನ್ ಆದ್ಮೇಲೆ ಒಂದು ಲೈನ್ ಬರಬೇಕು. ಒಂದೊಂದೇ ಲೈನ್ ಈಗಲೇ ಹೇಳಿದ್ದೀನಿ, ದಯವಿಟ್ಟು ಮಧ್ಯದಲ್ಲಿ ಆ ಕಡೆ ಇರೋರು ಹೇಳಿ ಎದ್ದೇಳಬಾರ್ದು. ಮುಂದಕ್ಕೆ ಹೋಗ್ತಾ ಇರ್ಬೇಕು. ದಯವಿಟ್ಟು ಅಲ್ಲಿ ಹಿಂದೆ ಇರೋರು ಮಧ್ಯದಲ್ಲಿ ಹೇಳ್ಬಾರ್ದು. ಕುತ್ಕೊಳ್ಳಿ ಕುತ್ಕೊಳ್ಳಿ. ಈ ಕರೆಕ್ಟ್ ಆಗಿದೆ ರೂಲ್ಸ್, ಇದೇ ತರ ಬರಬೇಕು. ಎಲ್ರು ಪ್ರತಿಯೊಬ್ಬರು ಸಿಗುತ್ತೆ. ಮತ್ತೆ ನೋಡಿ, ಮತ್ತೆ ಎದ್ದೇಳ್ತಾ ಇದ್ದಾರೆ. ದಯವಿಟ್ಟು ಕೂತ್ಕೊಳ್ಳಿ ಮಾ, ಕೂತ್ಕೊಳ್ಳಿ ಮಾ, ಅಲ್ಲಿ ಕೂತ್ಕೊಳ್ಳಿ ದಯವಿಟ್ಟು.
ಒಳ್ಳೆಯ ಕಾರ್ಯಕ್ಕೆ, ಸಮಾಜಮುಖಿ ಕಾರ್ಯಕ್ಕೆ, ನಿಮಗೆ, ನಿಮ್ಮ ಮನೆಗೆ, ನಿಮ್ಮ ಹಿರಿಯರಿಗೆ, ನಿಮ್ಮ ಮಕ್ಕಳಿಗೆ ಸಹಾಯ ಹಸ್ತ ಚಾಚುವಂತ ನನ್ನ ಅಣ್ಣ ರವಿ ಅಣ್ಣನವರಿಗೆ ಮತ್ತು ಅವರ ಸ್ನೇಹಿತರಿಗೆ ಮತ್ತು ಅವರಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸುವ ಮಂಜು ಅವರಾಗಿರ್ಲಿ, ಸುಧಾ ಆಗಿರ್ಲಿ, ನಾವೆಲ್ಲ ಸುಧಾರಣೆ ಅಥವಾ ನಾನು ಇಲ್ಲಿ ಏನು ಹೊಸಬ್ರಲ್ಲ, ಯಾವಾಗ್ಲೂ ಬರ್ತಾ ಇರ್ತೀವಿ, ನಿಮ್ನೆಲ್ಲ ನೋಡ್ತಾನೆ ಇರ್ತೀವಿ. ನಿಮ್ಮ ಈ ಶಾಲು ಕೊಡೋದಿಲ್ಲ, ಸ್ವೀಕಾರ ಮಾಡಿ. ಗುಂಪು ಸೇರಿದ್ರೆ ಅವ್ರಿಗೆ ಕೊಡೋದಿಲ್ಲ, ಯಾರು ನುಗ್ಗೋ ಹಾಗೆ ಇಲ್ಲ. ಇನ್ನೊಂದ್ಸತಿ ಹೇಳ್ತೀವಿ, ದಯವಿಟ್ಟು ನಿಯಮವನ್ನು ಪಾಲಿಸಿ. ಅಕ್ಕ, ಎಕ್ಸ್ಪೆಷಲಿ ನಿಮ್ ಗ್ರೂಪ್ಗೆ, ಎಕ್ಸ್ಪೆಷಲಿ ನಿಮ್ ಗ್ರೂಪ್ ಅವರೆಲ್ಲ ಒಂದು ಒಂದು ಲೈನ್ ಕೊಟ್ಟಾದ್ಮೇಲೆ ಅವ್ರು ಹೋಗ್ತಾರೆ, ನೀವು ಬಂದು ಕೂತ್ಕೊಳ್ಳಿ. ಆಯ್ತು, ಯಾರು ಸುಮ್ಮನೆ ನನಗೂ ಕೆಲಸ ಇಲ್ಲ. ಯಾವಾಗೂ ಈ ಅಕ್ಕಂದು ಇದೊಂದು ಪ್ರಾಬ್ಲಮ್. ನೀನು ಒಂದು ಕೆಲಸ ಮಾಡು, ಫಂಕ್ಷನ್ ಸ್ಟಾರ್ಟ್ ಆಗಕ್ ಮುಂಚೆನೆ ತಗೊಂಡೋಗ್ಬಿಡು. ಈ ಅಪ್ಪಟ ಈ ಅಕ್ಕ ಯಾವಾಗಲೂ ಹೀಗೆ, ಅದು ಜಗಳನೇ ಇದು. ನಿಮ್ಗೆಲ್ರಿಗೂ, ಯಾಕಂದ್ರೆ ಹಿರಿಯರು ನಿಮ್ಗೆ ಮರ್ಯಾದೆ ಕೊಡಬೇಕು, ಗೌರವ ಕೊಡಬೇಕು ಅನ್ನೋ ದೃಷ್ಟಿ. ನೀವು ಕೂತ ಕಡೆ ನಾವು ಬಂದು ಕೊಡ್ತೇವೆ, ಕಿರಿಯರಿದ್ರೆ ಕೊಡೋದಿಲ್ಲ. ಹಿರಿಯರಿಗೆ ಜಾಗ ಮಾಡ್ಕೊಡಿ. ನೀವು ಮೂರು ಜನ ಯಾರಿದ್ದೀರಿ ಅಲ್ಲಿ, ನೀವಮ್ಮ, ನೀವು ಮೂರು ಜನ ಅಲ್ಲಿ ಮಕ್ಕಳನ್ನ ಕೂರ್ಸಿದ್ದೀರಿ ಚೇರ್ ಮೇಲೆ, ಅವ್ರನ್ನ ಎದ್ದಳಿ. ಯಾರಿಗೆ ನಡಿಯಕ್ಕೆ ಸಾಧ್ಯ ಆಗುತ್ತೋ ದಯವಿಟ್ಟು ಪಕ್ಕದಲ್ಲಿ ನಿಂತ್ಕೊಳ್ಳಿ. ನಡಿಯಕ್ಕೆ ಕೂತ್ಕೊಳ್ಳೋಕೆ ಯಾರಿಗೆ ಸಾಧ್ಯ ಆಗೋದಿಲ್ವೋ ಅವ್ರು ಲೇಬರ್ ಡಿಪಾರ್ಟ್ಮೆಂಟ್, ನಾವು ಎಷ್ಟೊಂದು ಜನ ಲೇಬರ್ಸ್ ಅವರ ಕೆಳಗಡೆ ಬರ್ತೀವಿ. ನಾವು ಕೂಡ ಒಂದು ರೀತಿ ಲೇಬರ್ಗಳೇ, ಕಲಾವಿದರು. ಓನರ್ ಬಂದು ನಮ್ಮ ಪ್ರೊಡ್ಯೂಸರ್ ಅಷ್ಟೇ. ಅದರಿಂದ ಸರ್ ನಾವು ನಿಮ್ಮ ಅಡಿಲೇ ಬರೋದು. ಕಾನೂನು ಮಾಡಿದ್ದೀರಿ ನೀವು, ಕರೆಕ್ಟ್ ಕರೆಕ್ಟ್, ಹೌದಾ? Thank you so much. ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡಾದ್ಮೇಲೆ ನಾವು ಡಿಸ್ಟ್ರಿಬ್ಯೂಟ್ ಮಾಡೋಣ.
ಮತ್ತು ಅಣ್ಣ ತಮ್ಮಂದಿರಿಗೆ ನನ್ನ ನಮಸ್ಕಾರಗಳು.
ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಅಂತ. ನಾನು ರವಿ ಇಲ್ಲೇ ಪಕ್ಕದಲ್ಲಿರತಕ್ಕಂಥ ಸೆಂಟ್ ಅಲೋಷಿಯಸ್ ಹೈಸ್ಕೂಲ್ನಲ್ಲಿ ಇಬ್ಬರು ಜೊತೆಯಲ್ಲಿ ಚಡ್ಡಿ ಹಾಕೊಂಡು ಆಡ್ಕೊಂಡು ಓದ್ಕೊಂಡಿದ್ದವರು. 1985ರಲ್ಲಿ ಇಬ್ಬರು 10th standard pass ಮಾಡಿ 1985 ಇಂದನೂ ಇಲ್ಲಿ ತನಕ ನಾನು ರವಿ ನಾವು ಒಂದೇ ತಾಯಿಗೆ ಹುಟ್ಟದೇ ಇರ್ಬೋದು, ಆದರೆ ನಾವು ಸ್ವಂತ ನಮ್ಮ ಅಣ್ಣ ತಮ್ಮಂದಿರ ಥರ ನಾವು ಇದುವರೆಗೂ ನಾವು ಇದ್ದೀವಿ. ಮತ್ತು ರವಿ ಅವರು ಈ ಭಾಗದ ಅತ್ಯಂತ ಜನಸ್ನೇಹಿ ಮತ್ತು ತುಂಬ ಉತ್ಸಾಹಿ ತರುಣರು. ಅವರು ಮಾಡ್ತಾ ಇರತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಗಳು ನನಗೆ ಗೊತ್ತಾಗ್ತಾ ಇರುತ್ತೆ. ನಾವು ಅವಾಗವಾಗ ಬರ್ತಾ ಇರ್ತೀವಿ ಪ್ರತಿ ವರ್ಷನೂ. ಕೆಲವೊಮ್ಮೆ ನಾನು ಔಟ್ ಆಫ್ ಸ್ಟೇಷನ್ ಹೋದಾಗ ಬರೋಕ್ಕಾಗಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯರಿಗೆ ಅವರು ಬ್ಲ್ಯಾಂಕೆಟ್ಸ್ನ ಕೊಡ್ತಿರತಕ್ಕಂಥ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದಿಂದ ಭಾಗವಹಿಸಿದ್ದೇನೆ. ಮತ್ತು ಈಗಾಗಲೇ ಮೇಡಮ್ ತಾರಾ ಅವರು ಮತ್ತು ಸುಧಾರಾಣಿ ಅವರು ಇಬ್ಬರೂ ಕನ್ನಡ ಚಿತ್ರರಂಗದ ಎರಡು ದೊಡ್ಡ ಹಿರಿಯ ಕಣ್ಮಣಿಗಳು. ಅವ್ರಿಗೆ ಬಂದಿರೋದೇ ನಮಗೆ ಭಾಗ್ಯ ಇದ್ದಂಗೆ. ಅವರು ನಿಮಗೆಲ್ಲ ತಮ್ಮ ಒಂದು ಸಿಹಿ ಒಳ್ಳೆ ಮಾತುಗಳನ್ನು ಕೂಡ ಹಾಡಿದ್ದಾರೆ. ಮೇಡಮ್ ಹೇಳ್ದಂಗೆ ದಯವಿಟ್ಟು ಎಲ್ಲರೂ ನೀವು ಕುತ್ಕೊಂಡಿರೋ ಜಾಗದಲ್ಲೇ ನೀವು ಕುತ್ಕೊಂಡಿದ್ರೆ ಭಾಳ ಚೆನ್ನಾಗಿ ಬೇಗನೆ ಕಾರ್ಯಕ್ರಮವನ್ನು ಮುಗಿಯುತ್ತೆ ಅಂತ ಹೇಳಿ ನಾನು.
ನನ್ನ ನಮಸ್ಕಾರಗಳು. ನಿಮ್ಮ ಆಶೀರ್ವಾದ ಸದಾ ನಮ್ಗಳ ಮೇಲಾಗಲಿ, ರವಿಯವ್ರ ಮೇಲಾಗಲಿ ಹೀಗೆ ಇರಲಿ. ಏಕೆಂದರೆ ರವಿಯವರು ಯಾವಾಗಲೂ ನಿಮ್ಮ ಈ ಒಂದು ಬಡಾವಣೆಗೆ, ಈ ಸಮಾಜಕ್ಕೆ, ಜೊತೆಗೆ ಪ್ರತಿಯೊಬ್ಬರಿಗೂ ಯಾವಾಗಲೂ ಒಂದು ಸಹಾಯ ಹಸ್ತವನ್ನ ಚಾಚ್ತಾರೆ. ಯಾರಿಗೆ ಕಷ್ಟ ಅಂದರೂ ಮೊದಲನೇದಾಗಿ ಅವರು ಫೋನಲ್ಲಿ ರಿಂಗ್ ಟೋನ್ ಇದೆಯಲ್ಲ, ನಾನಿರುವುದೇ ನಿಮಗಾಗಿ ಅಂತ, ಅವರಲ್ಲಿ ಒಂದು ಕಿಂಚಿತ್ತೂ ಸ್ವಾರ್ಥ ಇಲ್ಲದೆ ಯಾವಾಗಲೂ ಬೇರೆಯವ್ರ ಒಳಿತಿಗಾಗಿ ಅವರು ಶ್ರಮ ಪಡ್ತಾರೆ. ಈ ಥರ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಯಾವಾಗಲೂ ಮಾಡ್ತಾನೆ ಇರ್ತಾರೆ. ಬರೀ ಇಂಥ ಒಂದು ಅಕೇಶನ್ಗೆ, ಈ ಥರ ಒಂದು ಸ್ಪೆಷಲ್ ಏನೋ ಒಂದು ಹಬ್ಬಕ್ಕೆ, ಹುಣ್ಣಿಮೆಗೆ ಅಂತಲ್ಲ, ಅವ್ರಿಗೆ ಪ್ರತಿನಿತ್ಯ ಏನಾದರೂ ಅನ್ನಿಸ್ತಾ ಇರುತ್ತೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ, ಆ ಥರ ಯಾವಾಗಲೂ ಮಾಡ್ತಾನೆ ಇರ್ತಾರೆ. ಆ ಥರ ಮಾಡುವಾಗಲೆಲ್ಲ ನಮ್ಮನ್ನು ಕರೀತಾರೆ. ಅವ್ರು ಮಾಡುವಂಥ ಒಂದು ಪುಣ್ಯ ಕಾರ್ಯದಲ್ಲಿ ನಮಗೊಂಚೂರು ಒಂದು ಅವಕಾಶ ಕೊಡ್ತಾರೆ. ನಾವು ಒಂದು ಅಳಿಲು ಸೇವೆ ಮಾಡುವಷ್ಟು ಒಂದು ಅವಕಾಶ ನಮಗೂ ಸಿಕ್ಕಿದೆ. ಅದಕ್ಕೆ ಅವ್ರಿಗೆ ಧನ್ಯವಾದಗಳು. ಅವ್ರು ಇದೇ ರೀತಿ ಈ ಥರ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಜೊತೆಗೆ ಅವ್ರು ಮಾಡುವಂಥ ಒಳ್ಳೆ ಕಾರ್ಯಗಳಿಗೆ ನಿಮ್ಮ ನಮ್ಮೆಲ್ಲರ ಬೆಂಬಲನೂ ಹಾಗೆ ಇರಬೇಕು. ಅದಕ್ಕೂ ನಮಗೆ ದೇವ್ರ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ.
ಹೀಗೆ ಇರಬೇಕು, ಇದು ನಿಜಕ್ಕೂ. ಹೀಗೆ ಕೂತೀರಿ ದಯವಿಟ್ಟು, ಇದು ಕರೆಕ್ಟ್ ಆಗಿದೆ. ರೂಲ್ಸ್ ಫಾಲೋ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕಂಬಳಿ ಸಿಗುತ್ತೆ. ತಗೊಂಡವ್ರು ದಯವಿಟ್ಟು ಎದ್ದು ಹೊರಗಡೆ ಹೋಗ್ಬೇಕು, ಬೇರೆಯವ್ರಿಗೆ ಅವಕಾಶ ಕೊಡಬೇಕು.
ದಯವಿಟ್ಟು ನೀವೆಲ್ಲ ಅಲ್ಲೇ ಕೂತಿರ್ಬೇಕು, ಯಾರು ಮಧ್ಯದಲ್ಲಿ ಎದ್ದೇಳಬಾರದು. ತಗೊಂಡಿರೋರು ಫಸ್ಟ್ ಲೈನಲ್ಲಿ ತಗೊಂಡಿರೋರು ದಯವಿಟ್ಟು ಫೋಟೋ ತೆಗೆಸ್ಕೊಂಡು ಮತ್ತೆ ಆ ಕಡೆ ಹೋಗ್ಬೇಕು, ಬೇರೆಯವ್ರಿಗೆ ಅವಕಾಶ ಕೊಡಬೇಕು. ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಟೋಕನ್ ಇಟ್ಕೊಂಡಿರ್ಬೇಕು ಮತ್ತೆ ಹಿರಿಯರಿಗೆ ಮಾತ್ರ ಇಲ್ಲಿ ಅವಕಾಶ, ಆದ್ಯತೆ. ದಯವಿಟ್ಟು ಕುತ್ಕೊಳ್ಳಿ. ನೋಡಿ, ಇದಾದ್ಮೇಲೆ ಮತ್ತೊಬ್ರು ಬರ್ಬೇಕು, ಮತ್ತೊಂದು ಲೈನ್ ಬರ್ಬೇಕು. ಇದಾಗ್ಬಿಡ್ಲಿ, ಕ್ಲಿಯರ್ ಆಗ್ಲಿ. ಈಗ ಸದ್ಯಕ್ಕೆ ಅತಿಥಿಗಳು ಬೀಳ್ಕೊಡೋಣ, ಪ್ರತಿಯೊಬ್ಬರಿಗೂ ಸಿಗುತ್ತೆ. ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ ಮತ್ತೆ.
ಯಾವಾಗಲೂ ಮುಗಿಸೋ ಹಾಗೆ ಇವತ್ತೂ ಹಿರಿಯರಿಗೆ ಈ ಚಳಿಗೋಸ್ಕರ ರಗ್ಗಳನ್ನ ವಿಸ್ತರಣೆ ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ರು. ಅವರು ಮಾಡುವಂತ ಪ್ರತಿಯೊಂದು ಒಳ್ಳೆ ಕೆಲಸದಲ್ಲೂ ಅವಾಗ ಅವಾಗ ಈ ತರ ನಮ್ಮನ್ನೆಲ್ಲ ಕರೀತಾ ಇರ್ತಾರೆ. ಹೂವಿಂದ ನಾರ್ ಸ್ವರ್ಗಕ್ಕೆ ಕೊಟ್ಟು ಅನ್ನೋ ಹಾಗೆ ಅವ್ರು ಮಾಡೋ ಕೆಲಸದ ಒಂದು ಆ ಪುಣ್ಯ ನಮಗೂ ಒಂಚೂರು ಈಗ ಸಿಗ್ತಾ ಇದೆ. ಈ ತರ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ಲಿ, ನಮ್ಮ ಸಮಾಜಕ್ಕೆ ಅವರು ಇನ್ನೂ ಹೆಚ್ಚಿನ ಕೊಡುಗೆ ನೀಡ್ಲಿ ಅಂತ ನಾನು ಹಾರೈಸ್ತೀನಿ. ತುಂಬಾ ತಪ್ಪು, ಏಕೆಂದ್ರೆ ಪಂಚೆ ಉಟ್ಕೊಳ್ಳೋದು ನಮ್ಮ ಒಂದು ಭಾರತೀಯ ಸಂಸ್ಕೃತಿನೇ ಬಂದಿರೋದು. ಅದು ಯಾರು ಹಾಗೆ ಮಾಡಿದ್ರು ಅಂತ ಗೊತ್ತಿಲ್ಲ. ಖಂಡಿತವಾಗ್ಲೂ ತಪ್ಪು, ಹಾಗೆ ಮಾಡಬಾರ್ದಾಗಿತ್ತು. ಏನ್ ಹೇಳೋಣ, ಅವ್ರಿಗೆ ಪ್ರೀತಿ ಬುದ್ಧಿ ಹೇಳ್ಬೇಕಷ್ಟೇ, ಅರಿವು ಅವ್ರಿಗೆ ಮೂಡಿಸ್ಬೇಕು.
ನಮ್ಮ ಭಾರತೀನಗರ ಅಸೋಸಿಯೇಷನ್ ಅವರು, ಮುಖ್ಯವಾಗಿ NS Ravi ಮತ್ತೆ ಅವರ ಸ್ನೇಹಿತರೆಲ್ಲರೂ ಸೇರಿ ಈ ತರದ ಒಂದೊಂದು ಇದಕ್ಕೂ ಕೂಡ ಹಿರಿಯರಿಗೆ ಬ್ಲಾಂಕೆಟ್ ಕೊಡೋದಾಗ್ಲಿ, ಮಕ್ಕಳಿಗೆ ಪುಸ್ತಕ ಕೊಡೋದಾಗ್ಲಿ, ಸ್ಕೂಲ್ ಬ್ಯಾಗ್ ಕೊಡೋದಾಗ್ಲಿ, ಅಥವಾ ಕ್ರಿಸ್ಮಸ್ ಆಚರಣೆ ಮಾಡೋದಾಗ್ಲಿ, ಹಬ್ಬಗಳನ್ನು ಒಟ್ಟಿಗೆ ಆಚರಣೆ ಮಾಡೋದಾಗ್ಲಿ, ಇದನ್ನೆಲ್ಲ ಮಾಡ್ತಾನೆ ಇರ್ತಾರೆ. ಪೌರ ಕಾರ್ಮಿಕರ ಜೊತೆಗೆ ಮತ್ತು ಇಲ್ಲಿನ ಸ್ಥಳೀಯ ಹಿರಿಯರ ಜೊತೆಗೆ, ಹಿರಿಯ ನಾಗರಿಕರ ಜೊತೆಗೆ ಈ ಥರ ಕಾರ್ಯಕ್ರಮಗಳು ನಡೆಸ್ತಾನೆ ಇರ್ತಾರೆ. ಅವರಿಗೆ ಎಷ್ಟು thanks ಹೇಳಿದ್ರು ಸಾಲದು. ನಮ್ಮನ್ನ ಕರೆದು ನಮ್ಮನ್ನು ಕೂಡ ಆ ಪುಣ್ಯ ಕಾರ್ಯದಲ್ಲಿ ನನ್ನ ಪಾತ್ರವನ್ನು ವಹಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದರಿಂದ NS ರವಿರವರ ಇಡೀ ಕುಟುಂಬಕ್ಕೆ ಮತ್ತು ಇಲ್ಲಿರುವ ಎಲ್ಲರಿಗೂ ಕೂಡ ನಾನು ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ.